ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು bargavi l l b ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಬೃಂದ ಅಣ್ಣ ತಮ್ಮನ ಮಧ್ಯೆ ತಂದು ಬೆಂಕಿ ಇಟ್ಟಿರ್ತಾಳೆ. ಒಂದು ಗ್ರೀಟಿಂಗ್ ಕಾರ್ಡ್ ಮೂಲಕ ಅರ್ಜುನ್ಗೆ ಭಾರ್ಗವಿ ಮೇಲೆ ಅನುಮಾನ ಬರೋ ಥರ ಮಾಡಿರ್ತಾರೆ. ಏನೋ ಇವಳು ಮಾತು ಕಟ್ಕೊಂಡು ನೀನು ನನ್ನನ್ನು ಹೀಯಾಳ್ಸಿದ್ಯೇನೋ? ಹೌದು ಕಣೋ, ನಾನು ಫಸ್ಟು ಭಾರ್ಗವಿನ ಲವ್ ಮಾಡಿದ್ದು ಆಯಿತಾ. ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಾನು ಮತ್ತು ಬೃಂದ ಮದುವೆ ಆಗ್ತಾರ ಬಂತು. ಇದೆಲ್ಲ ತಂದಿಟ್ಟು ಇವಳೇ ಕಣೋ ತಮಾಷೆ ನೋಡ್ತಿರೋದು, ಇನ್ನು ಇವಳ ಮಾತನ್ನ ನಂಬೇಡ ಕಣೋ ಅಂತ ಹೇಳ್ತಿರ್ತಾರೆ. ನಾನು ಲವ್ ಮಾಡಿದ್ದೇ ನಿಜ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಬರ್ತಾಳೆ. ದಯವಿಟ್ಟು ಸ್ವಲ್ಪ ನಿಮ್ಮ ಮಾತನ್ನ ಏನು ಗೊತ್ತಿಲ್ಲದೆ ಅರ್ಧ ಬರ್ಧ ತಿಳ್ಕೊಂಡು ಈ ಆಟ ಸ್ವಲ್ಪ ಮಾತನ್ನ ನಿಲ್ಲಿಸ್ತೀರಾ? ಏನಾಗಿದೆ ಅಂತ ಸ್ವಲ್ಪ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ ಎಲ್ಲರೂ, ಮಧ್ಯದಲ್ಲಿ ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಹೇಳ್ತಿರ್ತಾರೆ. ಅದೇಗೋ ಸಾಧ್ಯ ನೀನು ನನ್ನ ಹೆಂಡ್ತಿನ ಲವ್ ನನ್ನ ಹೆಂಡ್ತಿನ ಲವ್ ಮಾಡೋಕ್ಕೆ? ನಾನು ಕಣೋ ನನ್ನ ಮನ್ಸಾರೆ ಲವ್ ಮಾಡಿ ನಾನು ಮದುವೆ ಆಗಿರೋದು. ಹೌದಪ್ಪ, ನೀನೇ ಮದುವೆ ಆಗಿರೋದು, ಮದುವೆಗೂ ಮುಂಚೆ ಆ ಥರ ಇತ್ತು ಅಂತ ಹೇಳ್ತಾರೆ. ಆಗ ಭಾರ್ಗವಿದಿದ್ದು ಅಯ್ಯೋ ಒಂದು ನಿಮಿಷ ಸುಮ್ಮನೆ ಇರ್ತೀರಾ ಅಂತ ಜೋರಾಗಿ ಎಲ್ರಿಗೂ ಬೈತಾಳೆ. ಅಜ್ಜಿ ನಮ್ಮ ಮನೆಗೆ ಸಂಬಂಧ ಕೇಳೋಕ್ಕೆ ಕಳಿಸಿದ್ದು ನಿಜ, ಆದರೆ ಆದರೆ ಭಾವ ಬಂದು ನೋಡಿದ್ದು ನನ್ನನ್ನು. ಸೊ ನಾನು ಅವ್ರಿಗೆ ಇನ್ನೂ ನಾನು ಮದುವೆ ಆಗಲ್ಲ ಅಂತ ಹೇಳಿದೆ. ಭಾವ, ನಾವು ಯಾವ ಥರ ಬಂದು ನಾನು ನಿಮ್ಮ ಹತ್ರ ಲವ್ ಮಾಡ್ತಿದ್ದೀನಿ ಅಂತ ಹೇಳಿದ್ನಾ, ನೀವು ಮಾತ್ರ ನನ್ನ ಹತ್ರ ಹೇಳಿದ್ರಿ ಅಂತ ಹೇಳ್ತಾರೆ. ಆಗ ನಾನು ಕೂಡ ಇಲ್ಲ ಅಂತ ಹೇಳ್ತಾರೆ. ಹಂಗಂದ್ಮೇಲೆ ನಾನು ಹೇಗೆ ನಿಮ್ಮನ್ನು ಲವ್ ಮಾಡೋಕ್ಕೆ ಸಾಧ್ಯ ಹೇಳಿ? ನಾನು ಯಾವತ್ತೂ ಕೂಡ ಆ ಯೋಚನೆ ಮಾಡೇ ಇಲ್ಲ ಅರ್ಜುನ್, ದಯವಿಟ್ಟು ಈ ಮಾತನ್ನು ನಂಬಿ. ಆದರೆ ಮನೆಗೆ ಬಂದು ಕೇಳಿದ್ರು, ನನಗೆ ಇನ್ನೂ ಮದುವೆ ಆಗೋ ಇಂಟ್ರೆಸ್ಟ್ ಇಲ್ಲ, ಸೊ ಇನ್ನೂ ಲಾ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿದೆ ಅಂತ ಹೇಳ್ತಾರೆ. ಅದು ಬಿಟ್ಟೆ ಅದ್ರ ಮೇಲೆ ನನಗೆ ಯಾವುದೇ ರೀತಿ ಭಾವನೆ ಇಲ್ಲ ಅರ್ಜುನ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅವರು ಬೃಂದ ಅಕ್ಕನ ಮದುವೆ ಆದಮೇಲೆ ನಾನು ಅವ್ರನ್ನ ಒಂದು ಗೌರವ ಸ್ಥಾನವಾಗಿ ನೋಡ್ತಾ ಇದ್ದೀನಿ, ಗೌರವ ಒಂದು ಎತ್ತರ ಸ್ಥಾನದಲ್ಲಿ ಇಟ್ಟಿದ್ದೀನಿ ನಮ್ಮ ಭಾವನ ಅಂತ ಹೇಳ್ತಾರೆ. ಭಾವ ಅಂದರೆ ನನಗೆ ತುಂಬ ಗೌರವ ಇದೆ ಅರ್ಜುನ್, ನಾನು ಇದರಲ್ಲಿ ನಾನು ಯಾವುದೇ ರೀತಿ ಏನು ಮೋಸ ಮಾಡಿಲ್ಲ, ಮೋಸ ಮಾಡ್ಕೊಂಡು ಇಲ್ಲ ಅಂತ ಹೇಳ್ತಿರ್ತಾರೆ. ಅದನ್ನು ಬೃಂದ ಹಾಗೆ ನೋಡ್ತಾ ಇರ್ತಾಳೆ. ಕೇಳ್ಕೊಂಡೇನೋ ಬೃಂದ್ ಬ ಭಾರ್ಗವಿಗೆ ನಿನ್ನ ಮೇಲೆ ಎಂಥ ಫೀಲಿಂಗ್ಸ್ ಇದೆ ಅಂತ. ಹೌದಪ್ಪ, ನನಗೂ ಗೊತ್ತಾಯಿತು, ನಾವು ಇಷ್ಟು ದಿನ ಮನೇಲೇ ಇದ್ದೀವಿ ತಾನೆ, ಆ ರೀತಿ ನಾನು ಯಾವತ್ತೂ ಕೂಡ ಅವಳ ಮೇಲೆ ಕೆಟ್ಟದ ಭಾವನೆಯಾಗಿ ನೋಡಿಲ್ಲ. ಅವಳು ನಿನ್ನ ಹೆಂಡತಿ ಅಂದಮೇಲೆ ತುಂಬ ಚೆನ್ನಾಗಿರಲಿ ಅಂತಲೇ ಕೂಡ ನಾನು ನಿನ್ನ ನಿಮ್ಮನ್ನು ಆಶಿಸ್ತಿದ್ದೀನಿ ಹೊರತು ಮನಸ್ಸಲ್ಲಿ ಯಾವುದೇ ರೀತಿ ಕೆಟ್ಟ ಭಾವನೆನ ಇಟ್ಕೊಂಡಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅರ್ಜುನ್ ಹೇಳ್ತಾರೆ. ಇನ್ನೊಂದು ಕಡೆ ಭಾರ್ಗವಿ ತಂದೆ ಹಾಗೆ ಅವನ ಹೆಂಡತಿ ಮತ್ತು ಅವನ ತಂಗಿ ಮೂರು ಜನ ಕೂಡ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಹೌದು, ಎಲ್ಲ ವಿಷಯ ಗೊತ್ತಾಯಿತು ಕಣೋ ಅಂತ ಹೇಳ್ತಿರ್ತಾರೆ ಶಾರದಾ. ಹೌದಪ್ಪ, ನನಗೆ ಗೊತ್ತಿಲ್ಲ ಭಾರ್ಗವಿ ಜೆ ಪಿ ಮನೆಗೆ ಸೊಸೆ ಆಗಿದ್ದಾಳೆ ಅಂತ. ಅದರಲ್ಲೂ ಗೊತ್ತಿದ್ರಂತೂ ನಾನಂತೂ ಮದುವೆ ಮಾಡ್ಕೊಡ್ತಾ ಇರಲಿಲ್ಲ. ಹಣೆ ಬರ ಏನು ಮಾಡೋಕ್ಕಾಗಲ್ಲ. ನಮ್ಮನೆ ಇದ್ದಾಗಲೇ ಎಷ್ಟೋ ಚೆನ್ನಾಗಿದ್ಲು, ಅವ್ರ ಮನೆಗೆ ಹೋಗಿ ಇನ್ನೂ ಎಷ್ಟು ಕಷ್ಟಪಡ್ತಿದ್ದಳೋ ಗೊತ್ತಿಲ್ಲ. ಅವಳು ಸುತ್ತ ಇರುವಂಥ ಎಲ್ಲರೂ ಕೂಡ ಅವಳ ಕೆಟ್ಟದ್ದನ್ನೇ ಬಯಸೋಳು, ಪಾಪ ಈಗ ಹೆಂಗಿದೆಯೋ ಏನೋ ಅಂತ ಹೇಳ್ತಾರೆ. ಇಲ್ಲ, ನಾನು ಕೋರ್ಟ್ ಹೋಗೇ ಹೋಗ್ತೀನಿ, ನಾನು ಅವಳ ಪರ ನಾನು ಅವಳ ಪರವಾಗಿ ನಿಂತ್ಕೋತೀನಿ. ಆಗ ನಾನಾದರೂ ಸ್ವಲ್ಪ ಅವ್ರ ತಂದೆ ಇದ್ದೀನಿ, ನಾನು ಅವಳ ಬಲವಾಗಿ ನಿಂತ್ಕೊಂಡೇ ನಿಂತ್ಕೊಳ್ತೀನಿ, ಅವ್ರು ಎಷ್ಟೇ ಕಷ್ಟ ಕೊಡ್ಬೋದು ಅಂತ ಹೇಳ್ತಾರೆ. ಆಗ ಭಾರ್ಗವ್ರಮ್ಮ ಹೇಳ್ತಿರ್ತಾರೆ, ಹೌದು ಭಾರ್ಗವಿಗೆ ತುಂಬ ಕಷ್ಟ ಕೊಡ್ತಿದ್ದಾರಂತೆ, ಗಂಡ ಹೆಂಡತಿ ಇಷ್ಟು ದಿನ ಆದರೂ ಕೂಡ ಸಂಸಾರ ಶುರುನೇ ಮಾಡಿಲ್ವಂತೆ ರೀ ಅಂತ ಹೇಳ್ತಾರೆ. ಹೇ, ಇದನ್ನೆಲ್ಲ ನಿನ್ಗ್ಯಾರೇ ಹೇಳಿದ್ದು ಅಂತ ಕೇಳ್ತಾರೆ. ಬೃಂದ ರೀ, ಬೃಂದ ಹೇಳಿದ್ಲು ಅಂತ ಹೇಳ್ತಾರೆ. ಹೇಯ್, ನಿನ್ಗೆ ಎಷ್ಟು ಸಲ ಹೇಳಿಲ್ಲ ಆ ಬೃಂದನ ಮಾತು ಕೇಳಬೇಡ, ಅವಳು ಮನೆಗೆ ಸೇರಿಸ್ಬೇಡ ಅಂತ. ಇಲ್ಲ ರೀ, ಫೋನ್ ಮಾಡಿಲ್ಲ ಅಷ್ಟೇ. ಫೋನ್ ಮಾಡಿಲ್ಲ, ಫೋನ್ ಕೂಡ ನೀನು ರಿಸೀವ್ ಮಾಡೋಕ್ಕೆ ಹೋಗಬೇಡ, ನೀನು ಹೇಳಿದ ಅರ್ಥ ಆಗಲ್ವಾ, ಅವಳು ಬೇಕು ಬೇಕು ಅಂತ ಹೇಳಿದ್ರೆ ಇಷ್ಟು ದಿವಸ ನಿನಗೆ ಫೋನ್ ಮಾಡಿಲ್ಲ ಇಲ್ಲ ತಾನೇ, ಇವಾಗೇನೋ ಕೆಲಸ ಆಗಬೇಕಲ್ಲ ಹಂಗಾಗಿ ಅವಳು ನಿನಗೆ ಫೋನ್ ಮಾಡಿದ್ದಾಳೆ, ಇಲ್ಲಿ ಸಲಿದೆಲ್ಲ ಹೇಳಬೇಕೆ, ನೀನು ಅವಳ ಮಾತನ್ನ ನಂಬೇಡ ಗೊತ್ತಾಯ್ತಾ, ಇನ್ನು ಯಾವುದೇ ಕಾರಣಕ್ಕೂ ಅವಳನ್ನ ಹತ್ರ ಸೇರಿಸ್ಬೇಡ, ನನ್ನ ಮಗಳು ಹೋರಾಟಕ್ಕೆ ನಾನು ನಿಂತ್ಕೋತೀನಿ ಅಣ್ಣ, ಬೇಡ ಅಣ್ಣ, ಸ್ವಲ್ಪ ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಇನ್ಯಾವತ್ತೂ ಕೂಡ ನೀವು ಬೃಂದನ ಹತ್ರ ಮಾತಾಡಕೂಡ್ದು, ಅವಳು ವಿಷ ಕಚ್ಚೋ ಹಾವು, ಜೆ ಪಿ ಮಾ ಜೆ ಪಿ ನಂಬಿದ್ರು ಕೂಡ ಆ ಬೃಂದನ್ ಮಾತ್ರ ನಂಬಾರ್ದು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಭಾರ್ಗವಿ ಅರ್ಜುನ್ಗೆ ಹೇಳ್ತಿರ್ತಾರೆ, ದಯವಿಟ್ಟು ನಂಬು ಅರ್ಜುನ್, ನನ್ನ ಮನಸ್ಸಲ್ಲಿ ಆ ಥರ ಯಾವುದೇ ರೀತಿ ಇಲ್ಲ ಅಂತ ಹೇಳ್ತಾರೆ. ಆಗ ಅವ್ರ ಅಣ್ಣನೂ ಕೂಡ ಹೌದು ಕಣೋ, ಇದು ಮದುವೆಗಿಂತ ಮುಂಚೆ ಬರೆದಿದ್ದಂತಹ ಲೆಟರು ಅಂತ ಹೇಳ್ತಾರೆ. ಸರಿ ಆಯಿತು, ನನ್ನ ಹೆಂಡತಿ ಮೇಲೆ ಎಷ್ಟು ನಂಬಿಕೆ ಇದೆ ಅಂತ ನನಗೆ ಗೊತ್ತು, ಭಾರ್ಗವಿ ಎಂಥವ್ರು ಅಂತ ನನಗೆ ಗೊತ್ತು ಅಣ್ಣ, ಹಾಗಂದರೆ ನನ್ನ ಮೇಲೆ ಅನುಮಾನ ಪಡ್ತಿದ್ಯಾ, ನಾನು ನಿನ್ನ ಮೇಲೆ ಡೌಟ್ ಪಡ್ತಿಲ್ಲ ಕಣೋ, ಅದನ್ನು ನಾನು ಮದುವೆಗಿಂತ ಮುಂಚೆ ಬರ್ತಿದ್ದೀನಿ ಅಂತ ಹೇಳ್ತಿದ್ವಾ, ಆದರೂ ಇವಳು ಮಾತು ಕಟ್ಕೊಂಡು ನೀನು ನಿಮ್ಮ ಅಣ್ಣನೇ ಡೌಟ್ ಪಡ್ತಾ ಇದೀಯಾ ನೀನು, ಸರಿ ಆಯಿತು, ನಾನು ಇವಾಗ್ಲೂ ಕೂಡ ನಿನ್ನ ಗಂಡ ಹೆಂಡತಿ ಇಬ್ಬರು ಕೂಡ ಚೆನ್ನಾಗಿರಲಿ ಅಂತ ಕೂಡ ನಾನು ಬಯಸೋದು ಅಂತ ಅವರಣ್ಣ ಹೇಳ್ತಾ ಇರ್ತಾನೆ. ಆಯಿತು ಅಣ್ಣ, ನೀನು ಕೂಡ ಮದುವೆ ಆಗಿದೆಯಾ, ಅದಕ್ಕೆ ನೀನು ನಾನು ತುಂಬ ಪ್ರೀತಿಸ್ತಾರೆ, ನಿನ್ನ ಸಂಸಾರದ ಕೂಡ ನೀನು ಗಮನ ಕೊಡು ಅಂತ ಹೇಳ್ತಾನೆ. ಛೇ, ನಂದು ಹೆಂಗಾರ ಹಾಳಾಗೋಗ್ಲಪ್ಪ ನನ್ನ ಸಂಸಾರ ಆಯಿತಾ, ನೀನು ಮತ್ತು ಭಾರ್ಗವಿ ಇಬ್ಬರು ಕೂಡ ಚೆನ್ನಾಗಿದ್ದರೆ ನನಗಷ್ಟೇ ಸಾಕು, ಮನೆ ಹಾಳಿ ಅಣ್ಣ ತಮ್ಮಂದಿರ ಮಧ್ಯೆ ತಂದಿಕ್ಬಿಟ್ಟು ತಮಾಷೆ ನೋಡ್ತಿದ್ಯಲ್ಲ, ಇವಾಗ ಸಮಾಧಾನ ಆಗ್ತಿದ್ಯಾ ನೀನು, ಹ್ಞೂ ನೀನಂತೂ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಅಂತ ಹೇಳ್ತಿರ್ತಾರೆ. ಅಣ್ಣ ಅದಕ್ಕೇನಕ್ಕೆ ಬೈತಿದ್ಯಾ ನೀನು, ಅವರು ಇರೋದನ್ನ ಹೇಳೋಕ್ಕೆ ಅಂತ ಬಂದಿದ್ದಾರೆ, ಇರೋದನ್ನ ಏನೋ ಹೇಳೋಕ್ಕೂ ಬಂದಿದ್ದಾರೆ, ಹಾಂ ಅಣ್ಣ ತಮ್ಮಂದ್ರ ಮಧ್ಯದಲ್ಲಿ ಈ ಥರ ತಂದಿಟ್ಬಿಟ್ಟು ತಮಾಷೆ ನೋಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಹೊರ್ಟೋಗ್ತಾಳೆ. ಆಗ ಬೃಂದ ಮತ್ತು ಭಾರ್ಗವಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ, ಏನೇ ಇಂಥ ಆಟ ಆಡ್ತಿದ್ಯಾ ನೀನು, ಅಣ್ಣ ತಮ್ಮಂದಿರ ಮಧ್ಯೆ ತಂದು ಹೀಗೆಲ್ಲ ಮಾಡ್ತಿದ್ಯಾ, ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಓಹ್, ಮತ್ತೆ ನನ್ನ ಗಂಡನ್ನ ನನ್ನ ಗಂಡನ ಕನಸು ಮನಸ್ಸಲ್ಲೂ ನೀನೇ ಬರ್ತಿದ್ಯಾ, ನಾನು ಅದನ್ನು ಸುಮ್ಮನೆ ಬಿಟ್ಬಿಡ್ತೀನಿ, ಅದು ನಂದಲ್ಲ ತಪ್ಪು, ನೀನು ಅದನ್ನು ಸರಿ, ನಾನೇನು ಮಾಡೋಕ್ಕಾಗಲ್ಲ ಅದಕ್ಕೆ ಅಂತ ಹೇಳ್ತಿರ್ತಾರೆ. ನಿನ್ನಂತೂ ಸುಮ್ಮನೆ ಬಿಡಲ್ಲ ಕಣೆ ಭಾರ್ಗವಿ, ಬಾ ನಾಳೆ ಕೋರ್ಟಲ್ಲಿ ಮೀಟ್ ಮಾಡೋಣ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಜೆ ಪಿ ಮತ್ತು ನಿರ್ಮಲಾ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಏನು ಜೆ ಪಿ ಇದು, ನನಗೆ ನಿಮ್ಮನ್ನು ನೋಡೋಕ್ಕಾಗ್ತಿಲ್ಲ ಜೆ ಪಿ, ಈ ಥರ ನೀವು ತಲೆ ತಗ್ಸಿ ನಿಂತಿರೋದು, ಎಂಥ ದೊಡ್ಡ ಲಾಯರು ನೀವು, ನೀವು ಹೋಗಿ ಆಫ್ಟರ್ ಆಲ್ ಆ ಬೃಂದನ ಮುಂದೆ ಹೋಗಿ ನೀವು ಕೈ ಮುಗಿದ್ರಲ್ಲ, ಅವಳು ಯಾರು? ನೀವು ತಂದಾಕೋವಂಥದ್ದನ್ನು ತಿಂದು ತೇಗೋ ನಾಯಿ, ಅವಳ ಮುಂದೆ ನೀವು ಹೋಗಿ ಕೈ ಮುಗಿದ್ರಲ್ಲ ಜೆಪಿ, ನನಗಂತೂ ತುಂಬ ಬೇಜಾರಾಗ್ತಿದೆ, ಏನು ಮಾಡೋಕ್ಕಾಗಲ್ಲ. ನಿರ್ಮಲಾ ಸ್ವಲ್ಪ ಅರ್ಥ ಮಾಡ್ಕೊ, ನನಗೂ ಮತ್ತು ಶಕ್ತಿಗೂ ಬೇಕಾದಂತಹ ಎವಿಡೆನ್ಸು ಆ ಬೃಂದನ ಹತ್ರ ಇದೆ. ಸೊ ಹಾಗಾಗಿ ನಾವೆಲ್ಲನೂ ಕೂಡ ಸಹಿಸ್ಕೊಳ್ಳೇಬೇಕಾಗಿದೆ. ಅವಳು ಏನು ಹೇಳ್ತಾಳೆ ನೀವು ಅದನ್ನು ಮಾಡು ಅಂತ ಹೇಳ್ತಾರೆ. ಅದೇನು ಹೊಸ್ತಲ್ಲ ಜೆಪಿ, ಆದರೂ ಕೂಡ ನೀನು ಎಂಥ ದೊಡ್ಡ ಲಾಯರು, ನಿನ್ನನ್ನು ಅವಳ ಎದುರುಗಡೆ ಕೈ ಮುಗ್ಗಿಯಂಗೆ ಮಾಡಿಬಿಟ್ಲಲ್ಲ ಜೆಪಿ, ನಾನಂತೂ ಅವಳನ್ನೇ ಸುಮ್ಮನೆ ಬಿಡಲ್ಲ, ಅವಳಿಗೆ ತಕ್ಕ ಶಾಸ್ತಿ ಮಾಡೇ ಮಾಡ್ತೀನಿ. ಅಯ್ಯೋ ಬೇಡ ನಿರ್ಮಲ, ಆ ಥರ ಎಲ್ಲ ಏನು ಮಾಡೋಕ್ಕೋಗ್ಬೇಡ ಆಯಿತಾ. ಅವಳು ಕೂಡ ಸೋಲ್ಬಾರ್ದು, ಅವಳು ಗೆಲ್ಲಬೇಕು. ಈ ವಿಷ ಈ ಇದರಲ್ಲಿ ನಾವು ಈ ಕೇಸ್ ಗೆದ್ರೇ ನಾವು ಶಿವನ ಫ್ರೆಂಡ್ಶಿಪ್ನ ಮಾಡೋಕ್ಕಾಗೋದು. ಅವನು ಅಕಸ್ಮಾತ್ ಈ ಕೇಸ್ ಸೋತ್ರೆ ಈಗಾಗಲೇ ಅವನು ಎಲ್ಲನೂ ಕೂಡ ಕಳ್ಕೊಂಬಿಟ್ಟಿದ್ದಾನೆ, ಈಗ ಎಮ್ ಎಲ್ ಎ ಪದವಿನೂ ಕೂಡ ಕಳ್ಕೊಬೇಕಾಗುತ್ತೆ. ಅವನಿದ್ರೇ ನಾವು ಅವ್ನು ತಲೆಕೆಟ್ರೆ ನಮ್ಮ ಇಡೀ ಕುಟುಂಬನೇ ಅವನು ಸರ್ವನಾಶ ಮಾಡಿಬಿಡ್ತಾನೆ, ಏನು ಹೇಳೋಕ್ಕಾಗಲ್ಲ ನಿರ್ಮಲ. ಅದಕ್ಕೋಸ್ಕರ ಈ ಕೋರ್ಟ್ ಈ ಕೇಸ್ ಗೆಲ್ಲಿ ಅಂತಲೇ ನೀನು ಪ್ರಾರ್ಥನೆ ಮಾಡು, ಸೋಲು ಅಂತ ದಯವಿಟ್ಟು ಯಾವತ್ತೂ ಕೂಡ ಮನಸ್ಸಲ್ಲಿ ಅನ್ಕೋಬೇಡ. ಅವಳು ಏನು ಹೇಳ್ತಾನೋ ನೀನು ಅದನ್ನು ಕೇಳು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಅರ್ಜುನ್ ನಿಂತಿರ್ತಾನೆ. ಹೋ ನಮ್ಮ ಮಾವ ಬರ್ತಿದ್ದಾನೆ ಅಂತ ಹೇಳಿದಾಗ ಶ್ರೀಮಂತ್, ಏ ನಾನು ಇಲ್ಲೇ ನಿಂತಿದ್ದೀನೋ ನಿಮ್ಮ ಮಾವ ಶ್ರೀಮಂತು ಇನ್ಯಾರೋ ಅಂತ ಕೇಳ್ತಾನೆ. ಏ ಅಲ್ಲಿ ಭಾರ್ಗವತಿಂದ ಬರ್ತಿದ್ದಾನೆ ಅಂತ ಕೇಳ್ತಾನೆ. ಆಗ ಶ್ರೀಮಾನ್ ಹೋಗ್ಬಿಟ್ಟು, ಓ ನಮಸ್ಕಾರ, ಹೇಗಿದ್ದೀರಾ? ನಾನು ಅವ್ರ ಮಾವ. ಯಾರ ಮಾವ? ಯಾರು ನಿಂಗೆ ಗೊತ್ತಾಗಲಿಲ್ಲ? ನಾನು ಅರ್ಜುನ್ ಅವ್ರ ಮಾವ. ಹೋ ಹೌದಾ, ಎಲ್ಲಿ ಅವರು ಅಂತ ಹೇಳ್ತಾರೆ. ಮಾವ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ? ಓಹೋ ನೀನಪ್ಪ, ಏನಪ್ಪ ನೀನು ದೊಡ್ಡವರು, ದೊಡ್ಡ ಮನುಷ್ಯರು, ಚೆನ್ನಾಗಿರ್ತೀರ, ನಾವು ಹೆಂಗಾದ್ರೂ ಇರ್ತೀವಿ ಬಿಡಪ್ಪ, ನಿಮಗೇನು, ಯಾಕೆ ಮಾವ ಹೇಗೆ ಮಾಡ್ತಿದ್ಯಾ? ದಯವಿಟ್ಟು ನನ್ನ ಮಗಳಿಗೆ ಕಷ್ಟ ಮಾತ್ರ ಕೊಡಬೇಡ ಕಣಪ್ಪ. ಮಾವ ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ನನ್ನ ಮಗಳು ಲಾಯರ್ ಇರ್ಬೋದು, ಹಂಗಂತ ನಿಮ್ಮ ಮನೇಲಿ ಹೊಂದ್ಕತ್ತಿಲ್ಲ ಅಂತ ಇಲ್ಲಿ ಸಲದ ಕಷ್ಟ ಕೊಡಬೇಡ ಕಣಪ್ಪ ದಯವಿಟ್ಟು. ಮಾವ ನಾನು ಯಾಕೆ ಹಾಗೆ ಮಾಡಲಿ, ನಾನು ಭಾರ್ಗವಿನ ಪ್ರೀತಿಸ್ತೀನಿ, ನಾನು ಆ ಥರ ಕಷ್ಟ ಕೊಡೋಕೆ ಹೋಗಲ್ಲ. ಅಯ್ಯೋ ನಾನು ನಿಂಗೆ ಏನೇನೋ ಬೈತಿದ್ದೀನಿ ಅಂತ ದಯವಿಟ್ಟು ನನ್ನ ಮಗಳಿಗೆ ಇನ್ನೂ ಕಷ್ಟ ಕೊಡಬೇಡ ಅಂತ ಪದೇ ಪದೇ ಹೇಳ್ತಿರ್ತಾರೆ. ಯಾಕೆ ಮಾವ ಈಗ ಮಾತಾಡ್ತಿದ್ದೀರಾ ನೀವು, ಏನಾಯಿತು ಅಂತ ಕೇಳ್ತಾರೆ. ಓಹ್ ನೀವೆಂಥ ದೊಡ್ಡ ವ್ಯಕ್ತಿ, ಎಷ್ಟೆಲ್ಲ ಮಾತಾಡಿದ್ರಿ, ಈಗ ಭಾರ್ಗವಿ ಭಾರ್ಗವಿ ಕಡೆ ಬಂದಿದ್ದೀರಾ, ಈ ಕೇಸ್ ಗೆಲ್ಲಿ ಅಂತ ನೀವು ಆಶಿಸ್ತಿದ್ದೀರಾ? ಹೌದು ಮಾವ, ಈಕೆ ಅವಾಗೇನೋ ಗೊತ್ತಿಲ್ದಲೇ ಆಗೋಯ್ತು ಭಾರ್ಗವಿದು, ಅವಾಗ ತಪ್ಪಿದ್ದು ನಿಜ, ಆದರೆ ಈಗ ಅವಳದೇನೂ ತಪ್ಪಿಲ್ಲ ಅಂತ ನನಗೆ ಗೊತ್ತಾಗಿದೆ, ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಿನ್ನ ಹತ್ರ ಏನು ಅರ್ಥ ಮಾಡ್ಕೊಳ್ಳೋದು ಏನೂ ಇಲ್ಲ ಅರ್ಜುನ್, ನೀನು ಎಂಥವನು, ಹೆಂಗೆಂಗೆ ಯಾವ್ಯಾವ ಚೇಂಜ್ ಆಯ್ತೀಯಾ ಅಂತ ನನಗೆ ಎಲ್ಲ ಗೊತ್ತು ಆಯಿತಾ. ದಯವಿಟ್ಟು ನೀನು ಅದ್ರ ಬಗ್ಗೆ ಹೇಳೋಕ್ಕೋಗ್ಬೇಡ, ನಾನು ಇಷ್ಟೆಲ್ಲ ಬೈದೆ ಅಂತ ಏನಾರ ಅಂದೆ ಅಂತ ಬೇಜಾರು ಮಾಡ್ಕೋಬೇಡಪ್ಪ ಆಯಿತಾ. ನನ್ನ ಮಗಳಿಗೆ ಕಾಟ ಕೊಡಬೇಡ ಆಯಿತಾ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊ, ಅವಳು ನೀನೇ ಸರ್ವಸ್ವ ಅಂತ ನಿನ್ನ ಜೊತೆ ಬಂದಿದ್ದಾಳೆ. ನೀನೇನಾದರೂ ನೀನು ಜೆ ಪಿ ಮಗ ಅಂತ ಗೊತ್ತಿದ್ರೆ ನನಗೆ ಫಸ್ಟೇ ನೀನು ನಮ್ಮ ಮನೆ ಹತ್ರ ಕೂಡ ನಾನು ಸುಳಿಯೋಕ್ಕೆ ಬಿಡ್ತಿರ್ಲಿಲ್ಲ. ದಯವಿಟ್ಟು ನನ್ನ ಮಗಳಿಗೆ ಕಾಟ ಕೊಡಬೇಡ, ಬೇಕಾದ್ರೆ ನಿನ್ನ ಕಾಲು ಬಿದ್ದು ಕೇಳ್ಕೊತೀನಪ್ಪ ಅಂತ ಹೇಳ್ತಾರೆ. ಮಾವ ಹಂಗೆಲ್ಲ ಮಾತಾಡಬೇಡಿ ಪ್ಲೀಸ್ ಅಂತ ಹೇಳ್ತಾರೆ. ನನ್ನಿಂದ ಏನಾಗಬೇಕು ಹೇಳಿ, ನಿನ್ನಿಂದ ಒಂದು ಉಪಕಾರ ಆಗಬೇಕು ಮಾಡ್ತೀಯಾ, ನೀನು ನಂಬಬೇಕು ಅಂದರೆ ದಯವಿಟ್ಟು ನೀನು ಈ ಕೋರ್ಟ್ ಒಳಗಡೆ ಬರಬಾರ್ದು. ಯಾಕೆ ಮಾವ, ಈ ಕೇಸ್ ನಡಿಬೇಕಾದ್ರೆ ನನ್ನ ಮಗಳ ಗಮನ ಎಲ್ಲ ನಿನ್ನ ಮೇಲೆ ಬರುತ್ತೆ, ಸೊ ಅವಳು ಕೇಸ್ನ ಗೆಲ್ಲಕ್ಕಾಗಲ್ಲ, ಹಾಗಾಗಿ ನೀನು ಒಳಗಡೆ ಯಾವುದೇ ಕಾರಣಕ್ಕೂ ಬರಬೇಡ.
ಅಂತ ಹೇಳ್ತಾಳೆ. ಆಗ ಅರ್ಜುನ್ಗೆ ಸ್ವಲ್ಪ ಶಾಕ್ ಆಗುತ್ತೆ. ಇದಿಷ್ಟು ಮಾಡು, ಪುಣ್ಯ ಕಟ್ಕೊ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಇದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.